Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiran ನಿಮಗೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿ ಒಂದು ಪೂಜೆಯ ಯಾಮ ಪೂಜೆ ಎಂದರೆ ಏನು, ಒಂದು ಯಾಮ ಪೂಜೆಗೆ ಎಷ್ಟು ಒಂದು ಅವಧಿಗಳು ಇರ್ತವೆ, ಹಾಗೆ ಪಾರಣದ ಸಮಯ ಮತ್ತು 4 ಪ್ರಹರದ ಪೂಜೆಯ ಸಂಪೂರ್ಣವಾದ ಒಂದು ಸಮಯವನ್ನು ತಿಳಿಸ್ಕೊಳ್ತಾ ಇದ್ದೇನೆ. ಇನ್ನು ಹೆಚ್ಚಿನದಾದ ಒಂದು ವಿಷಯಗಳನ್ನು ಸಹ ತಿಳಿಸ್ಕೊಳ್ತೇನೆ, ಬನ್ನಿ ನೋಡೋಣಂತೆ. ಈ ಯಾಮ ಪೂಜೆ ಎಂದರೆ ಏನು ಅಪ್ಪ ಅನ್ನೋದಾದರೆ, ನಮಗೆ ಒಂದು ದಿವಸಕ್ಕೆ ಅಂದರೆ ಬೆಳಿಗ್ಗೆ ಮತ್ತು ರಾತ್ರಿ ನಾವು ಕೌಂಟ್ ಮಾಡಿದರೆ ನಮಗೆ ಟೋಟಲಿ ಆಗಿ 8 ಪ್ರಹರಗಳು ಇರ್ತದೆ. ಸೊ ಬೆಳಿಗ್ಗೆಯ ಜಾವದಲ್ಲಿ ನಮಗೆ 4 ಪ್ರಹರಗಳು, ಹಾಗೆ ಒಂದು ರಾತ್ರಿ ಸಮಯದಲ್ಲಿ ನಮಗೆ 4 ಪ್ರಹರಗಳು ಇರ್ತದೆ. ಸೊ ನಾವು ಇದಕ್ಕೆ ಯಾಮಗಳು ಅಂತ ಕರೆಯುತ್ತೇವೆ. ಪ್ರಹರಗಳಿಗೆ ಯಾಮ ಪೂಜೆ, ಜಾವ ಪೂಜೆ, ಸಮಯಗಳ ಪೂಜೆ ಅಂತ ಸಹ ನಾವು ಕರೆಯುತ್ತೇವೆ. ಸೊ ಇದಕ್ಕೆ ನಾವು ಜಾವ ಪೂಜೆ ಅಂತ ಸಹ ನಾವು ಕರೆಯುವಂಥದ್ದು. ನಮಗೆ ಈ ಶಿವರಾತ್ರಿ ಹಬ್ಬದಲ್ಲಿ ಬೆಳಗಿನ ಪೂಜೆಗಿಂತ ರಾತ್ರಿ ಪೂಜೆನೇ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ನೀವು ಬೆಳಿಗ್ಗೆ ಸಹ ಮಾಡಬಹುದು, ಮಾಡಬಾರ್ದಂತೇನಿಲ್ಲ. ಆದರೆ ರಾತ್ರಿ ಸಮಯದ ಪೂಜೆಗೆ ತುಂಬ ಹೆಚ್ಚಿನ ಪ್ರಮುಖವಾಗಿರುವಂಥದ್ದು, ಪ್ರಾಮುಖ್ಯತೆ ತುಂಬ ಹೆಚ್ಚಾಗಿ ನಾವು ಕೊಡಬೇಕು. ನೀವು ರಾತ್ರಿ ಸಮಯದಲ್ಲಿ ನೀವು 4 ಪ್ರಹರಗಳಲ್ಲಿ ಶಿವನ ಒಂದು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಶಿವಪ್ಪನಿಗೆ ಅಭಿಷೇಕ, ಅಲಂಕಾರ, ಬಿಲ್ವಾರ್ಚನೆ, ಹಾಗೆ ವಿಭೂತಿಯಿಂದ ಅಲಂಕಾರ, ಎಕ್ಕರು ಹೂವಿನ ಹಾರ ಎಲ್ಲದನ್ನು ಹಾಕಿ ನೀವು ವಿಶೇಷವಾಗಿ ಅಭಿಷೇಕವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಿರುವಂಥದ್ದು. ಎಲ್ಲರೂ ಸಹ ಇದನ್ನು ಆಚರಣೆ ಮಾಡಿ. ಒಂದು ಪ್ರಹರಕ್ಕೆ ನಮಗೆ 3 ಗಂಟೆಯ ಒಂದು ಅವಧಿಗಳು ಇರ್ತದೆ. ಸೊ ನಮಗೆ ಅವತ್ತಿನ ದಿವಸ ಶಿವರಾತ್ರಿ ಹಬ್ಬ ನಮಗೆ ಒಂದು ಪ್ರಾರಂಭವಾಗುವಂಥದ್ದು 26ನೇ ತಾರೀಕು ಬೆಳಿಗ್ಗೆ 11 ಗಂಟೆ 8 ನಿಮಿಷಕ್ಕೆ ಪ್ರಾರಂಭವಾದರೆ 27ನೇ ತಾರೀಕು ಬೆಳಿಗ್ಗೆ 8 ಗಂಟೆ 54 ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು 26ನೇ ತಾರೀಕು ನಾವು ಆಚರಣೆ ಮಾಡಬೇಕಾಗಿರುತ್ತದೆ. ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಮತ್ತು ರಾತ್ರಿಯ ತಿಥಿಯನ್ನು ಸಹ ನಾವು ಗಣನೆಯನ್ನು ನಾವು ತೆಗೆದುಕೋಬೇಕು. ಆದ್ದರಿಂದ 26ನೇ ತಾರೀಕು ನಾವು ಅದನ್ನು ಆಚರಣೆ ಮಾಡ್ತೀವಿ. ಸೊ ನಮಗೆ ಈಗಾಗಲೇ ನಾನು ನಿಮಗೆ ಯಾಮ ಪೂಜೆ ಏನು ಅಂತ ತಿಳಿಸ್ಕೊಟ್ಟಿದ್ದೇನೆ. ಸೂರ್ಯೋದಯದ ಸಮಯ ನಮಗೆ ಇರುವಂಥದ್ದು 26ನೇ ತಾರೀಕು ಬುಧವಾರ ಬೆಳಿಗ್ಗೆ 6 ಗಂಟೆ 43 ನಿಮಿಷಕ್ಕೆ ಇರ್ತದೆ. ಸೊ ಆವತ್ತಿನ ಸಮಯದ ನಂತರದಲ್ಲಿ ನೀವು ಸ್ನಾನವನ್ನು ಮಾಡಿಕೊಂಡು, ನಾವು ಮನೆಯೆಲ್ಲ ಶುದ್ಧಿ ಮಾಡಿ ಸ್ನಾನವನ್ನು ಮಾಡಿಕೊಂಡು ಹೊಸಲು ಪೂಜೆ, ತುಳಸಿ ಪೂಜೆ, ನಮ್ಮ ಕುಲದೇವರ ಪೂಜೆಯನ್ನು ಸಹ ಮಾಡಿಕೊಂಡು ಗಣೇಶನ ಪೂಜೆ ಹಾಗೆ ಒಂದು ಅಖಂಡ ದೀಪಾರಾಧನೆಯನ್ನು ನೀವು ಹಚ್ಚಬೇಕಾಗಿರುತ್ತದೆ ಬೆಳಿಗ್ಗೆ. ನಂತರ ನೀವು ಬೆಳಿಗ್ಗೆ ಸಿಂಪಲಾಗಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಒಂದು ವೇಳೆ ನಿಮಗೆ ರಾತ್ರಿ ಪೂಜೆ ಮಾಡಲು ಆಗುವುದಿಲ್ಲ ಅಂದರೆ ನೀವು ಬೆಳಿಗ್ಗೆನೇ ಪೂಜೆ ಮಾಡ್ಕೋಬಹುದು, ಮಾಡಬಾರ್ದಂತೇನಿಲ್ಲ. ಆದರೆ ರಾತ್ರಿ ಪೂಜೆ ತುಂಬಾ ಶ್ರೇಷ್ಠ. ನೀವು ಬೆಳಿಗ್ಗೆ ಸಹ ನೀವು ಅಭಿಷೇಕ ಪೂಜೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಹ ನೀವು ಅಭಿಷೇಕ ಪೂಜೆಯನ್ನು ಮಾಡಿಕೊಂಡು ಬಂದು ನೀವು ರಾತ್ರಿ ಸಮಯದಲ್ಲಿ ಸಹ ನಿಮ್ಮ ಮನೆಯಲ್ಲಿ ಮತ್ತೊಂದು ಸಲ ನೀವು ಪೂಜೆ ಮಾಡಬೇಕು.
ಇಷ್ಟು ಮಾಡಬೇಕಾಗಿರುವಂಥದ್ದು. ಬೆಳಗಿನ ಪೂಜೆಯ ಒಂದು ಸಮಯ ನೀವು ರಾಹುಕಾಲವನ್ನು ತಪ್ಪಿಸಿ ಬೇರೆ ಮಿಕ್ಕಿದ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ರಾಹುಕಾಲ ನಮ್ಗೆ ಇರುವಂಥದ್ದು 12 ಗಂಟೆಯಿಂದ 1:30. ಒಟ್ಟಾರೆ ನಮಗೆ 1 ಗಂಟೆ 30 ನಿಮಿಷಗಳು ಇರ್ತದೆ. ಸೊ ಒಂದು ಆ ಸಮಯದಲ್ಲಿ ಏನು ಪೂಜೆ ಮಾಡಲು ಬರುವುದಿಲ್ಲ. ಮತ್ತು ದೀಪಾರಾಧನೆ ಈಗಾಗಲೇ ನಾನು ನಿಮಗೆ ಒಂದು ತಿಳಿಸ್ಕೊಡ್ತಿದ್ದೇನೆ. ಅಕ್ಕಿ ದೀಪಾರಾಧನೆ ಮಾಡ್ಬೋದು, ಬೆಲ್ಲ ದೀಪಾರಾಧನೆ ಮಾಡ್ಬೋದು, ದತ್ತಕಾಯಿ ದೀಪಾರಾಧನೆ ಮಾಡ್ಬೋದು, ತುಪ್ಪದ ದೀಪಾರಾಧನೆ ಮಾಡ್ಬೋದು, ತೆಂಗಿನಕಾಯಿ ದೀಪಾರಾಧನೆ ಮಾಡ್ಬೋದು. ನೀವು 4 ಪ್ರಹರಗಳಲ್ಲಿ ಸಹ 4 ರೀತಿಯ ದೀಪಾರಾಧನೆಗಳನ್ನು ಸಹ ಮಾಡಬಹುದು. ಮತ್ತು 26 ದೀಪಗಳನ್ನು ನೀವು ಹಚ್ಕೊಂಡು ನೀವು ಪೂಜೆ ಮಾಡಬೇಕಾಗಿರುತ್ತೆ. 26 ದೀಪ ಇಲ್ಲವಾದರೆ 108 ದೀಪ ಅನ್ನು ನೀವು ಹಚ್ಕೊಂಡು ನೀವು ಪೂಜೆ ಮಾಡಬಹುದು. ಇದು ತುಂಬ ನಮಗೆ ಶ್ರೇಷ್ಠವಾಗಿರುವಂಥದ್ದು. ನೀವು 26 ಮಣ್ಣಿನ ದೀಪ ಇಲ್ಲವಾದಲ್ಲಿ ಒಂದು 108 ಮಣ್ಣಿನ ದೀಪವನ್ನು ನೀವು ಸಿದ್ಧತೆ ಮಾಡಿಕೊಂಡು ಅದಕ್ಕೆ ಎಳ್ಳೆಣ್ಣೆ ಹಾಗೆ ಬತ್ತಿ ಅಷ್ಟನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಪೂಜೆ ಎಲ್ಲ ಆಗಿದ ನಂತರ ಬೆಳಿಗ್ಗೆ ಅಥವಾ 4 ಪ್ರಹರದ ಪೂಜೆ ಕೊನೆಯಲ್ಲಿ ನೀವು ಇದನ್ನು ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಆ ರೀತಿ ಸಹ ನೀವು ಮಾಡಬಹುದು. ಮತ್ತು ನಮಗೆ ಯಾಮ ಪೂಜೆಯ ಸಮಯ ಯಾವಾಗ ಅನ್ನೋದಾದರೆ, ಮೊದಲನೇ ಯಾಮ ಪೂಜೆ ನಮಗೆ 26ನೇ ತಾರೀಕು ಸಂಜೆ ಸಮಯದಲ್ಲಿ ಇರುವಂಥದ್ದು. ಮೊದಲನೇ ಯಾಮದ ಪೂಜೆಯ ಸಮಯ ಸಂಜೆ 6 ಗಂಟೆ 19 ನಿಮಿಷದಿಂದ 9 ಗಂಟೆ 26 ನಿಮಿಷದಲ್ಲಿ ನಮಗೆ ಇರ್ತದೆ. ಆ ಸಮಯದಲ್ಲಿ ನೀವು ಶಿವನಿಗೆ ಅಭಿಷೇಕ, ಅಲಂಕಾರ, ನೈವೇದ್ಯ ಪೂಜೆಯನ್ನು ಮಾಡ್ಕೋಬಹುದು. ಮತ್ತು ಎರಡನೇ ಯಾಮ ಪೂಜೆ ರಾತ್ರಿ 9 ಗಂಟೆ 26 ನಿಮಿಷದಿಂದ 12 ಗಂಟೆ, ಅಂದರೆ ಇದು ಮಧ್ಯರಾತ್ರಿ 12 ಗಂಟೆ 34 ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ಈ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬೇಕು. ಅಂದರೆ ನೀವು ಮೊದಲನೇ ಯಾಮ ಪೂಜೆಯಲ್ಲಿ ನೀವು ಏನೇನು ಇಟ್ಟಿರ್ತೀರೋ ಎಲ್ಲದನ್ನು ಸಹ ನೀವು ತೆಗೆದು ಮತ್ತೊಂದು ಸಲ ಶುದ್ಧಿಯನ್ನು ಮಾಡಿಕೊಂಡು ಶಿವನಿಗೆ ಅಭಿಷೇಕವನ್ನು ಮಾಡಿಕೊಂಡು ಮತ್ತೊಂದು ಸಲ ಒಂದು ಬಿಲ್ವಪತ್ರೆಯಿಂದ ಅಲಂಕಾರ ಮಾಡಿ ನೀವು ಹೂಗಳಿಂದ ಸಹ ಅಲಂಕಾರ ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ಇಷ್ಟು ನಮಗೆ ಎರಡನೇ ಯಾಮ ಪೂಜೆ ಆಗಿರುವಂಥದ್ದು. ಮೂರನೇ ಯಾಮ ಪೂಜೆ ನಮಗೆ ಮಧ್ಯರಾತ್ರಿ 12 ಗಂಟೆ 34 ನಿಮಿಷದಿಂದ ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ 3 ಗಂಟೆ 41 ನಿಮಿಷವರೆಗೆ ಇರ್ತದೆ. ಆ ಒಂದು ಸಮಯದಲ್ಲಿ ಸಹ ನೀವು ಎರಡನೇ ಯಾಮ ಪೂಜೆ ಏನು ನೀವು ಮಾಡಿರ್ತೀರೋ ಮೂರನೇ ಯಾಮ ಪೂಜೆಯಲ್ಲಿ ಅಷ್ಟು ಎಲ್ಲದನ್ನು ಸಹ ನೀವು ತೆಗೆದು ಶಿವನಿಗೆ ಮತ್ತೊಂದು ಸಲ ನೀವು ಅಭಿಷೇಕವನ್ನು ಮಾಡಿಕೊಂಡು, ಜಲಾಭಿಷೇಕ ತುಂಬಾ ಪವಿತ್ರವಾಗಿರುವಂಥದ್ದು. ಇಲ್ಲವಾದಲ್ಲಿ ನೀವು ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಕೊಳ್ಳಿ, ಮತ್ತು ಎಳ್ನೀರು ಅಭಿಷೇಕ, ಮತ್ತು ಕಬ್ಬಿನ ಹಾಲಿನ ಅಭಿಷೇಕ, ಮೊಸರಿನಿಂದ ನೀವು ಅಭಿಷೇಕ ಮಾಡ್ಬೋದು, ಬರೀ ಹಾಲಿನಿಂದ ಸಹ ನೀವು ಮಾಡಬಹುದು, ಮತ್ತು ಪಂಚಾಮೃತ ಅಭಿಷೇಕ ಮಾಡ್ಬೋದು, ರುದ್ರಾಭಿಷೇಕ ಮಾಡಬಹುದು. ಅದು ನಮಗೆ ತುಂಬಾ ಪ್ರಮುಖವಾಗಿರುವಂಥದ್ದು. ಎಲ್ಲರೂ ಸಹ ಆಚರಣೆ ಮಾಡಿ. ಮತ್ತು ನಾಲ್ಕನೇ ಯಾಮ ಪೂಜೆ ನಮಗೆ.
ಬೆಳಗಿನ ಜಾವ 3:41ರಿಂದ ಬೆಳಿಗ್ಗೆ 6:48ವರೆಗೆ ಇರ್ತದೆ. ಅವತ್ತಿನ ಸಮಯದಲ್ಲಿ ಸಹ ನೀವು ಮೂರನೇ ಯಾಮ ಪೂಜೆಯಲ್ಲಿ ಯಾವ ರೀತಿ ನೀವು ಪೂಜೆ ಮಾಡಿರ್ತೀರೋ ಅಷ್ಟೇ ಎಲ್ಲದನ್ನು ಸಹ ನೀವು ತೆಗೆದು ಮತ್ತೊಂದು ಸಹ ಶಿವನಿಗೆ ಅಭಿಷೇಕವನ್ನು ಮಾಡಿಕೊಂಡು ಅಲಂಕಾರವನ್ನು ಮಾಡಿಕೊಂಡು ದೀಪಾರಾಧನೆ ಮಾಡಿ ನೀವು ಪೂಜೆಯನ್ನು ಮಾಡಬೇಕು. ಇದು ನಮಗೆ ಕೊನೆಯ ಯಾಮ ಪೂಜೆ ಆಗಿರುವಂಥದ್ದು. 6:48 ಒಳಗಡೆ ನೀವು ಪೂಜೆಯನ್ನು ಮುಗಿಸ್ಬೇಕು. ಇಷ್ಟು ನೀವು ಶಿವರಾತ್ರಿ ಹಬ್ಬದ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. 6:48 ಆಗಿದ ನಂತರ ನೀವು ಮತ್ತೊಂದು ಸಲ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಸಹ ಸ್ನಾನ ಮಾಡಿಕೊಂಡು ಹೊಸ್ತಿಲು ಪೂಜೆ ಮತ್ತು ತುಳಸಿ ಪೂಜೆ, ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಅಮಾವಾಸ್ಯೆ ಇರ್ತದೆ. ಸೊ ನೀವು ಹೊಸದಾಗಿ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಹೋಳಿಗೆಯನ್ನು ನೀವು ಮಾಡಬೇಕು. ಶಿವನಿಗೆ ಹೋಳಿಗೆ ಪ್ರಸಾದವನ್ನು ಮಾಡಿಕೊಂಡು ಹಬ್ಬ ಆಚರಣೆ ಮಾಡಬೇಕು. ಶಿವರಾತ್ರಿಯ ಮಾರನೇ ದಿವಸ ನಾವು ಹಬ್ಬದ ಆಚರಣೆ ಮಾಡ್ತೀವಿ. ಈ ಸಲ ನಮಗೆ ಅಮಾವಾಸ್ಯೆ ಸಹ ಒಟ್ಟಿಗೆ ಬಂದುಬಿಟ್ಟಿದೆ. ಸೊ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ. ಸೊ ಆದರೆ ಸಹ ನಾವು ಎಲ್ಲದನ್ನು ನಾವು ಆಚರಣೆ ಮಾಡಲೇಬೇಕು. ಎಲ್ಲರೂ ಸಹ ಆಚರಣೆ ಮಾಡಿ. ಪಾರಣ ಮಾಡುವಂಥ ಸಮಯ ಅಂದರೆ ಉಪವಾಸವನ್ನು ಬಿಡುವ ಸಮಯ ನಮಗೆ 27ನೇ ತಾರೀಕು ಬೆಳಿಗ್ಗೆ ಗುರುವಾರ 6:47ರಿಂದ 8:54ವರೆಗೆ ಇರ್ತಾರೆ ಬೆಳಗಿನ ಸಮಯದಲ್ಲಿ. ಸೊ ಆವತ್ತಿನ ಸಮಯದಲ್ಲಿ ನೀವು ಒಂದು ಉಪವಾಸವನ್ನು ಬಿಡಬಹುದು. ಶಿವನಿಗೆ ಹೋಳಿಗೆ ಪ್ರಸಾದ ಮಾಡಿಕೊಂಡು ಉಪವಾಸವನ್ನು ಬಿಡಬಹುದು, ಪೂಜೆ ಎಲ್ಲ ಸಹ ಆಗಿ. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾಮ ಪೂಜೆ ಅಂದರೆ ಏನು, ಯಾಮ ಪೂಜೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಷಯ ಏನಪ್ಪ ಅನ್ನೋದಾದರೆ, ಈ 4 ಯಾಮ ಪೂಜೆಗಳನ್ನು ಮಾಡಬೇಕಾ ಅನ್ನೋದಾದರೆ ಹೌದು, ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲವಾದಲ್ಲಿ ಒಂದು ಯಾಮ ಪೂಜೆಯನ್ನು ಸಹ ಮಾಡಬಹುದು, 2 ಮಾಡಬಹುದು, 3 ಮಾಡಬಹುದು, 4 ಸಹ ಮಾಡಿದರೆ ಇನ್ನು ತುಂಬಾ ಒಳ್ಳೆಯದು. ಮತ್ತು ಜಾಗರಣೆಯನ್ನು ನಾವು ಮಾಡಿಕೊಂಡು ಉಪವಾಸವನ್ನು ಮಾಡಿ ಯಾಮ ಪೂಜೆಯನ್ನು ಆಚರಣೆ ಮಾಡಬೇಕು. ಅಂಥವರು ಯಾವಾಗ ನಿದ್ದೆ ಮಾಡಬೇಕು ಅನ್ನೋದಾದರೆ ನೀವು 21ನೇ ತಾರೀಕು ಗುರುವಾರ ನೀವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆದ್ದರಿಂದ ನೀವು ಮಧ್ಯಾಹ್ನದ ಸಮಯದಲ್ಲಿ ಸಹ ನೀವು ಮಲಗಲು ಬರುವುದಿಲ್ಲ. ಒಟ್ಟಾರೆ ನೀವು ರಾತ್ರಿ ಸಮಯದಲ್ಲಿ 27ನೇ ತಾರೀಕು ಗುರುವಾರ ರಾತ್ರಿ ಶಿವನಿಗೆ ತುಪ್ಪದ ದೀಪವನ್ನು ಹಚ್ಕೊಂಡು ನಮಸ್ಕಾರವನ್ನು ಮಾಡಿಕೊಂಡು ಸಂಕಲ್ಪವನ್ನು ಕೇಳಿಕೊಂಡು ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡಿಕೊಂಡು ಮಲಗಬಹುದು. ಈ ರೀತಿ ನೀವು ಶಿವರಾತ್ರಿಯ ಜಾಗರಣೆಯನ್ನು ಆಚರಿಸುವಂಥದ್ದು. Thank you.